ರೈತರ ಬಗ್ಗೆ ಚರ್ಚೆ ಮಾಡದ ರಾಜಕಾರಣಿಗಳಿಗೆ. ರೈತ ಹೋರಾಟಕ್ಕೆ, ಪರಿಹಾರ ಕೊಡದ ಸರ್ಕಾರಗಳಿಗೆ, ಪರಿಹಾರ ಕೊಡದ ಸರ್ಕಾರಗಳಿಗೆ, ರೈತರ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿರುವ ರಾಜಕಾರಣಿಗಳಿಗೆ, ರೈತರ ಹೆಸರಿನಲ್ಲಿ ರಾಜಕಾರಣ ಮಾಡುತ್ತಿರುವ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೆಳೆ ಹಾನಿ ಕೊಡಲೇಬೇಕು, ಕೊಡಲೇಬೇಕು. ರೈತರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ.
बोलो भारत माता के, बोलो भारत माता के. ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಬೆಳೆ ಪರಿಹಾರ ಕೊಡುವ ನೀಚ ಸರ್ಕಾರಗಳಿಗೆ, ಬೆಳೆ ಪರಿಹಾರ ಕೊಡದ ನೀಚ ಸರ್ಕಾರಗಳಿಗೆ, ಕಳಪೆ ಬೀಜ ಮಾರುತ್ತಿರುವ ನೀಚ ಕಂಪನಿಗಳಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ಸರ್ಕಾರಗಳಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಬೆಳೆ ಪರಿಹಾರ ಕೊಡದ ಸರ್ಕಾರಕ್ಕೆ, ಬೆಳೆ ಪರಿಹಾರ ನೀಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.